K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು: ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜನ್ಮ ದಿನಾಚರಣೆ. ವಾರ್ತೆ ವಿವರ. ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಿರುಗುಪ್ಪ ತಾಲೂಕಿನ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜನ್ಮ ದಿನಾಚರಣೆಯನ್ನು ಸಿರುಗುಪ್ಪ ನಗರದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಬಿಕೆ ಸಮಿತಿ ತಾಲೂಕು ಘಟಕ ಸಿರುಗುಪ್ಪ ವತಿಯಿಂದ ಸಂಘಟನೆಯ ತಾಲೂಕಿನ ಪದಾಧಿಕಾರಿಗಳು, ಸಕ್ರಿಯ ಕಾರ್ಯಕರ್ತರು ಸೇರಿಕೊಂಡು ಒಳ್ಳೆಯ ಸಡಗರ ಸಂಭ್ರಮದಿಂದ ದಿನಾಚರಣೆಯನ್ನು ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ತಾಲೂಕಿನ ಮಾಜಿ ಸಂಚಾಲಕರಾದ ಎಚ್ ಡಿ ದರಗಪ್ಪನವರು ಮಾತನಾಡಿ ಹಾಗೂ ಇದೇ ಸಂದರ್ಭದಲ್ಲಿ ಸರ್ವೇಚೇತನ ಫೌಂಡೇಶನ್ ಅಧ್ಯಕ್ಷರಾದ ಹಳೇಕೋಟೆ ಕಾಸಿಂ ಸಾಬ್ ಅವರು ಮಾತನಾಡಿ, ಪ್ರೊಫೆಸರ್ ಕೃಷ್ಣಪ್ಪರವನವರು ನಡೆದುಕೊಂಡು ಬಂದ ಹಾದಿ ಮತ್ತು ಚಳವಳಿ ಚಳವಳಿಗಳು ದೀನ ದಲಿತರ, ಮಹಿಳೆಯರ ಹಕ್ಕುಗಳ ಹೋರಾಟಕ್ಕಾಗಿ ಶ್ರಮಿಸಿದ ಹೋರಾಟಗಾರರನ್ನು ನಡೆಸುತ್ತಾ ಒಳ್ಳೆಯ ಸಡಗರ ಸಂಭ್ರಮದಿಂದ ಜಯಂತಿಯನ್ನು ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳಾದ ಭೀಮಾ ಆರ್ಮಿ ಸಂಘಟನೆಯ ಸಿರುಗುಪ್ಪ ತಾಲೂಕಾ ಅಧ್ಯಕ್ಷರಾದ ಕೊಡ್ಲಿ ಧರ್ಮರಾಜ್ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಾಗರ್ ಬಣದ ಸಂಘಟನೆಯ ಸಂಚಾಲಕರಾದ ವೀರೇಶ ಮುದೇನೂರ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಕ್ರಿಯ ಕಾರ್ಯಕರ್ತರಾದ ಈರಣ್ಣ ಚಳ್ಳಕೂಡ್ಲೂರ್, ಮೇಕೆಲ್ ಗೌರೇಶ್ ಬಾಗವಾಡಿ ನಾಗರಾಜ್, ಮೇಕೆಲ್ ವೀರೇಶ ಬಾಗವಾಡಿ, ನಾಗರಾಜ ದೇಶನೂರು, ವೀರೇಶ ಹಳೇಕೋಟೆ, ಉಲೆಪ್ಪ ಸಿರುಗುಪ್ಪ, ಆನಂದ ಅಚ್ಚೊಳ್ಳಿ, ನಾಗರಾಜ ರಾರಾವಿ, ಚಿದಾನಂದ ಕೂರಿಗನೂರು ಹಾಗೂ ಇನ್ನೂ ಹಲವಾರು ಮುಖಂಡರು ಭಾಗವಹಿಸಿ ಪೂಜೆ ಸಲ್ಲಿಸಿ ಸಿಹಿ ಹಂಚುವುದರ ಮೂಲಕ ಜನ್ಮ ದಿನಾಚರಣೆಯನ್ನು ಸಡಗರ ಸಂಭ್ರಮದಿಂದ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಎಚ್ ಡಿ ದರಗಪ್ಪ ಕಾಸಿಂ ಸಾಬ್ ಅವರು ಪ್ರೊಫೆಸರ್ ಕೃಷ್ಣಪ್ಪನವರು ನಡೆದು ಬಂದ ಹಾದಿ ಮತ್ತು ಅವರು ಕಟ್ಟಿದಂತಹ ಚಳವಳಿಗಳು ಯಾವ ರೀತಿಯಾಗಿ ಇದ್ದವು ಅಂತಕ್ಕಂಥ ಸಂಪೂರ್ಣ ಮಾಹಿತಿ ವಿವರಿಸಿದ್ದಾರೆ. ಈ ನಮ್ಮ ಚಾನೆಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ. K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಎಂಬತ್ತೇಳನೇ ಜನ್ಮದಿನೋತ್ಸವ ಜನ್ಮ ದಿನಾಚರಣೆ ಅಂಗವಾಗಿ ಎಲ್ಲರಿಗೂ ಆ, ನಮಸ್ಕಾರಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಕರ್ನಾಟಕದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಅವರು ಒಂದು ಪ್ರೊಫೆಸರ್ ಆಗಿ ಒಂದು ಕಾಲೇಜಿನಲ್ಲಿ ಲೆಕ್ಚರ್ ಆಗಿ ಕೆಲಸ ಮಾಡ್ತಾ ಅವರು ಒಂದು ಆ, ಬುಡಕಟ್ಟು ಜನಾಂಗದ ದೀನ ದಲಿತರ ಒಂದು ಸಮಸ್ಯೆಗಳಿಗೆ ಅವರ ಒಂದು ಮೇಲೆ ಆಗ್ತಕ್ಕಂಥ ದೌರ್ಜನ್ಯ, ದಬ್ಬಾಳಿಕೆ ಮತ್ತು ಅತ್ಯಾಚಾರ, ಕಂದಾಚಾರಗಳು ನಡೆಯುವಂಥ ಒಂದು ಸಂದರ್ಭದಲ್ಲಿ ಅವನ ಅವರು ಕಣ್ಣಾರೆ ನೋಡಿ ನೋಡಿ ಕೇಳಿ ಅವನ್ನ ಅವುಗಳಿಗೆ ಸೂಕ್ತವಾದ ಪರಿಹಾರವನ್ನು ನಾನು ಕಂಡ್ಕೋಬೇಕು, ನಮ್ಮ ಸಮಾಜಕ್ಕೆ ನಾನು ನ್ಯಾಯ ಕೊಡಿಸ್ಬೇಕು, ಆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ನಾನು ಏನಾದರೂ ಒಂದು ಮಾಡಲೇಬೇಕಂತೇಳಿ ಒಂದು ತೀರ್ಮಾನಗೊಂಡು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಾಕ್ತಾರೆ ಅವರು. ಅದು ಇಡೀ ಕರ್ನಾಟಕದಾದ್ಯಂತ ಕೋಟ್ಯಾದಿ ಕೋಟ್ಯಾದಿ ಜನಸಂಖ್ಯೆಗಳಿಗೆ ಇದು ಮಾದರಿಯಾಗ್ತತೆ, ಅವರ ಒಂದು ಬಾಳು ಬೆಳಕಾಗ್ತತೆ. ಇವತ್ತು ನಾವೆಲ್ಲರೂ ಇವತ್ತು ಈ ಬಟ್ಟೆ ಹಾಕ್ಕೊಂಡು ಇಲ್ಲಿ ನಿಂತ್ಕೊಂಡು ಮಾತಾಡ್ಬೇಕಂದ್ರೆ ಕಾರಣ ಅವ್ರು ಕಟ್ಟಿದ ಒಂದು ಹೋರಾಟದ ಸಂಘಟನೆಯಲ್ಲಿ ನಾವು ಇವತ್ತು ಅಡಿಯಲ್ಲಿ ನಾವು ಇವತ್ತು ಜೀವನ ಮಾಡ್ತಾ ಇದ್ವಿ. ಇವತ್ತು ನೂರಾರು ಜನಕ್ಕೆ ನಾವು ಸಹಾಯವನ್ನು ಮಾಡ್ತಾ ಇದ್ವಿ, ನೂರಾರು ಜನಕ್ಕೆ ಕೆಲಸವನ್ನು ಮಾಡ್ತಾ ಇದ್ವಿ. ಈ ಒಂದು ನಿಟ್ಟಿನಲ್ಲಿ ಇವತ್ತು ಈ ಸಂಘಟನೆ ಇಲ್ಲ ಅಂತ ಓದಿದ್ರೆ ಬಾಬಾ ಸಾಹೇಬರು ನಮಗೆ ಸಂವಿಧಾನ ಕೊಟ್ಟರು, ಆದರೆ ಅದನ್ನು ಆಚರಣೆ ಮಾಡುವಂಥ ನಿಟ್ಟಿನಲ್ಲಿ ಯಾರೂ ನಮಗೆ ಆದರ್ಶಗಳನ್ನ ಹೇಳ್ಕೊಡ್ಲಿಲ್ಲ. ಆದರೆ ಇವತ್ತು ಈ ಸಂಘಟನೆ ಮೂಲಕ ನಮಗೆ ಬಾಬಾ ಸಾಹೇಬರ ಸಂವಿಧಾನ, ಬಾಬಾ ಸಾಹೇಬರು ಯಾರು ಎಂಬುದು ಇವತ್ತು ನಮ್ಮೆಲ್ಲರಿಗೂ ಕಂಡುಕೊಂಡಿದ್ದೀವಿ ಅಂದರೆ ಈ ಒಂದು ಸಂಘಟನೆ ಮತ್ತು ಅವ್ರು ಕಟ್ಟಿದಂಥ ಹೋರಾಟ, ಆ ಹೋರಾಟಗಳು ಇವತ್ತು ನಮಗೆ ಸ್ಫೂರ್ತಿಯಾಗಿ ಇವತ್ತು ಕರ್ನಾಟಕದಲ್ಲಿ ಐವತ್ತು ವರ್ಷಗಳು ದಾಟಿ ಮೀರಿ ಇವತ್ತು ಸುವರ್ಣ ಸುವರ್ಣ ಮಹೋತ್ಸವ ಸಂಭ್ರಮ ಸಂಭ್ರಮಾಚರಣೆಯನ್ನು ನಾವು ಹಿಂದೆ ಮಾಡಿದ್ವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಕರ್ನಾಟಕದಲ್ಲಿ ಯಾವ ಸಂಘಟನೆಗಳು ಐವತ್ತು ವರ್ಷ ಯಾವೂ ಉಳಿದಿಲ್ಲ. ಆದರೆ ಪ್ರೊಫೆಸರ್ ಸಂಘಟನೆ ಕಟ್ಟಿದಂಥ ಸಂಘಟನೆ ಇವತ್ತು ಇನ್ನೂ ಜೀವಂತವಾಗಿ ಇನ್ನೂ ಯುವ ಪೀಳಿಗೆ ಇನ್ನೂ ಜಾಸ್ತಿ ಆಗ್ತಿದೆ ಹೊರತು ಇದನ್ನು ಯಾರೂ ಟಚ್ ಮಾಡೋಕ್ಕಾಗಿಲ್ಲ, ಇದನ್ನ ಯಾರೂ ಅಳಸಕ್ಕೆ ಹೋಗಿಲ್ಲ. ಆದರೆ ಇದನ್ನು ಹೊಡಿಬೇಕಂತೇಳಿ ನೂರಾರು ಸಂಘಟನೆಗಳು, ನೂರಾರು ರಾಜಕೀಯದವರು ಕುತಂತ್ರಗಳ ಪಿತೂರಿಯಿಂದ ಇವತ್ತು ದಲಿತ ಸಂಘಟನೆಗಳು ನೂರಾರು ಹುಟ್ಕೊಂಡಿವೆ. ಆದರೆ ಇವತ್ತು ಅವರ ಆದರ್ಶದಲ್ಲೇ, ಅವರ ಮಾರ್ಗದರ್ಶನದಲ್ಲೇ, ಅವರ ಹೋರಾಟದ ಒಂದು ಇದರಲ್ಲೇ ಇವತ್ತು ಪ್ರೊಫೆಸರ್ ಕೃಷ್ಣಪ್ಪನವರ ಸಂಘಟನೆಗಳನ್ನ ಇವತ್ತು ಎಲ್ಲ ಸಂಘಟನೆಯವರು ಅವ್ರನ್ನ ಆರಾಧಿಸ್ತಿದ್ದಾರೆ. ಅವರು ಇವತ್ತು ಹುಟ್ಟುಹಬ್ಬನ ಮಾಡ್ತಾಯಿದ್ದಾರೆ ಇಡೀ ಕರ್ನಾಟಕದಾದ್ಯಂತ. ಹಿಂಗಾಗಿ ಇವತ್ತು ಅವರು ಅಚ್ಚಳಿಯದೆ ಉಳಿದಂಥ ಇವತ್ತು ಕರ್ನಾಟಕದ ಅಂಬೇಡ್ಕರ್ ಅಂತೇಳಿ ಇವತ್ತು ನಾವು ಅವ್ರನ್ನ ನಾವು ಸ್ಮರಿಸ್ತಾ ಇದೀವಿ. ಅದೇ ರೀತಿ ಇವತ್ತು ಕರ್ನಾಟಕ ಸರ್ಕಾರ ಅವ್ರನ್ನ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡಬೇಕಂತೇಳಿ ನಾವು ಕೂಡ ಸರ್ಕಾರವನ್ನು ಇವತ್ತು ಈ ದಿನದಲ್ಲಿ ಎಲ್ಲ ಕಡೆ ಒತ್ತಾಯ ಮಾಡ್ತಾ ಇದೀವಿ. ಆ ಒಂದು ನಿಟ್ಟಿನಲ್ಲಿ ಅವರ ಒಂದು ಅದ್ಭುತವಾದಂಥ ಕಾರ್ಯ, ಅವರು ಮಾಡಿದಂಥ ಒಂದು ಶ್ಲಾಘನೀಯಗಳು ಅಚ್ಚಳಿಯದೆ ಉಳಿದಿದ್ದಾವೆ. ಆ ಒಂದು ಉದ್ದೇಶಕ್ಕಾಗಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ ಕರ್ನಾಟಕ ರತ್ನ ರತ್ನ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಬೇಕಾಗಿ ಸರ್ಕಾರಕ್ಕೆ ನಾವು ಒತ್ತಾಯಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕೃಷ್ಣಪ್ಪಾಜಿ.
ನನ್ನ ಹೆಸರು ಖಾಸಿಂ ಹಳೆಕೋಟೆ ಅಂತೇಳಿ, ನಮ್ಮದು ಸರ್ವಚೇತನ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಸೊ ಇವತ್ತು ಏನಂತಂದರೆ, ಈಗಾಗಲೇ ಅಣ್ಣವರು ದರ್ಗಪ್ಪಣ್ಣವರು ಹೇಳಿದ ರೀತಿಯಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಒಂದು ಜನ್ಮದಿನ ಜನ್ಮ ದಿನಾಚರಣೆಯ ಪ್ರಯುಕ್ತ ಈ ಒಂದು ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಕೇವಲ ಒಂದು ಎರಡು ಮಾತುಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ, ಏನಿಲ್ಲ. ಸೊ ಅಣ್ಣವರು ಆಗಲೇ ಹೇಳ್ದ ರೀತಿಯಲ್ಲಿ ಕರ್ನಾಟಕ ರತ್ನ ಅಂತ ಪ್ರಶಸ್ತಿಯನ್ನು ಕೂಡಲೇ ಸರ್ಕಾರವು ಅವರಿಗೆ ಇನ್ನು ಯಾವುದೇ ಮುಂದೆ ಯೋಚನೆಗಳನ್ನು ಮಾಡದೆ ತತ್ಕ್ಷಣದಲ್ಲಿ ದಯವಿಟ್ಟು ಕೊಡಬೇಕಂತೇಳಿ ಮನವಿ ಮಾಡ್ತೀನಿ. ಅದೇ ರೀತಿಯಾಗಿ ನಮ್ಮ ದಲಿತ ಸಂಘಟನೆಗಳು ಸಹ ಇವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಸಿಗಲಿ ಅಂತೇಳಿ ಸರ್ಕಾರಕ್ಕೆ ಒಂದು ಕ ಸಂವಿಧಾನದ ಅಡಿಯಲ್ಲಿ ನೀಡುವಂತೆ ಸಂವಿಧಾನದ ಬದ್ಧವಾದ ರೀತಿಯಲ್ಲಿ ಪತ್ರ ವ್ಯವಹಾರಣೆಯ ಮೂಲಕ ಮನವಿ ಮಾಡಬೇಕಂತೇಳಿ ಕೇಳ್ತೀನಿ. ಸೊ ಅದರ ಜೊತೆಗೆ ಅವರ ಬಗ್ಗೆ ಹೇಳ್ಬೇಕಂತಂದರೆ, ಇವರು ಒಬ್ಬ ಹುಟ್ಟು ಹೋರಾಟಗಾರ ಇದ್ದರು. ಒಂದು ದಲಿತ ಸಮುದಾಯದಲ್ಲಿ ಸ್ವತಂತ್ರ ಪೂರ್ವದಲ್ಲಿಯೇ ಹುಟ್ಟಿ ಒಂದು ದಲಿತ ಹೋರಾಟಗಾರನಾಗುವುದು ಅಷ್ಟು ಸಾಮಾನ್ಯವಾದ ಕೆಲಸ ಆಗಿರಲಿಲ್ಲ. ಅಂತಹ ಒಂದು ಹೋರಾಟವನ್ನು ಹಿನ್ನೆಲೆಯಲ್ಲಿರುವಂತಹ ಪ್ರೊಫೆಸರ್ ಬಿ ಕೃಷ್ಣಪ್ಪರವರು ನಮ್ಮೆಲ್ಲರಿಗೂ ಒಂದು ಆದರ್ಶ ಮಾರ್ಗದರ್ಶನವಾಗಿದ್ದಾರೆ. ಸೊ ಅದೇ ರೀತಿಯಾಗಿ ಇಡೀ ದೇಶ ಅಂತ ಬಂದಾಗ ಅಂಬೇಡ್ಕರ್ ಅವರನ್ನು ನಾವು ಯಾವ ರೀತಿ ಆರಾಧಿಸ್ತೇವೋ ಅದೇ ರೀತಿ ಕರ್ನಾಟಕ ಅಂತ ಬಂದಾಗ ನಮ್ಮದೇ ಪಕ್ಕದ ಜಿಲ್ಲೆಯವರಾದ ದಾವಣಗೆರೆ ಜಿಲ್ಲೆಯ ಹರ ಹರಿಹರ ತಾಲೂಕಿನ ಹನಗವಾಡಿ ಗ್ರಾಮದಲ್ಲಿ ಜನಿಸಿರ್ತಕ್ಕಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪರವರನ್ನು ನಾವು ಎರಡನೇ ಅಂಬೇಡ್ಕರ್ ಅಂತೇಳಿ ಹೇಳಲು ನಾನು ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಅವರ ಮಾರ್ಗದರ್ಶ ಮಾರ್ಗಗಳು, ಅವರು ಅನುಸರಿಸಿದ ಹೋರಾಟಗಳು ಅಸಾಮಾನ್ಯ ಅಂತ ಹೇಳಬಲ್ಲೆ. ಇವರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯನ್ನು ಸ್ಥಾಪನೆ ಮಾಡ್ತಾರೆ. ಸೊ ನಮ್ಮ ಜೀವನದಲ್ಲಿ ಯಾವುದೇ ಒಂದು ಘಟನೆ ಆಗಬೇಕಂದ್ರೆ ಅದರದ್ದು ಒಂದು ಹಿನ್ನೆಲೆ ಇರುತ್ತೆ. ಅದೇ ರೀತಿಯಾಗಿ ಭದ್ರಾವತಿಯ ಉಕ್ಕಿನ ಕೈಗಾರಿಕೆಯಲ್ಲಿ ಒಂದು ದಲಿತರ ಮೇಲೆ ದೌರ್ಜನ್ಯ ಆಗುತ್ತೆ. ಸೊ ದೌರ್ಜನ್ಯ ಆದಾಗ ಅಲ್ಲಿ ಕೇಸು ಕಾನೂನುಗಳು ಮಾಡುವಂಥ ಸಂದರ್ಭದಲ್ಲಿ ತುಂಬ ಲೋಪದೋಷಗಳು ಕಂಡು ಬರ್ತವೆ. ಅದರ ವಿರುದ್ಧ ತೀವ್ರವಾಗಿ ಹೋರಾಟ ಮಾಡಿದಂಥ ಇವರು ಮತ್ತು ಇವರ ಸ್ನೇಹಿತರಾದ ಬೋರಯ್ಯ, ಗೀರಯ್ಯ, ಈರಣ್ಣ, ಸೊ ಇವರೆಲ್ಲ ಸ್ನೇಹಿತರು ಸೇರಿಕೊಂಡು ಈ ಒಂದು ಹೋರಾಟವನ್ನು ಹುಟ್ಟು ಹೋರಾಟ ಮಾಡ್ತಾರೆ. ಸೊ ಅದರ ಜೊತೆಗೆ ಇವರು ದಲಿತ ಸಮುದಾಯದಲ್ಲಿ ಮಹಿಳೆಯರಿಗೆ ಶಿಕ್ಷಣ ಹಾಗೂ ದಲಿತ ಸಮುದಾಯದ ಸಬಲೀಕರಣಕ್ಕಾಗಿ ಹೋರಾಟ ಮಾಡಿದ್ರು. ಸೊ ಅಂತಹ ಹೋರಾಟವು ನಮಗೆಲ್ಲರಿಗೂ ಮಾರ್ಗದರ್ಶನ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ವಂದನೆಗಳು.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.